ಇದು ನೋಡಿ ನಮ್ಮ ಬ್ಯೂಟಿ ಕ್ವೀನ್ ವಸಂತಿ ಅಕ್ಕ ಹೇಗಿದ್ರಲ್ವಾ. ಇದಕ್ಕಿಂತ ಒಂದು ನಾಲ್ಕು ಪಟ್ಟು ಜಾಸ್ತಿ ಮೆಡಲ್ಸ್ ಇತ್ತು. ಸಂಬಂಧಿಕರು ಅಂತ ಕೇಳ್ಬೋದು ನೀವು. ಸೊ ಸಂಬಂಧಿಕರು ಇದ್ರು, ಯಾವಾಗ ಹಣ ಇತ್ತು ಆಗ ಮಾತ್ರ. ಮಡಲು ಉಂಟಲ್ವಾ, ತೆಂಗಿನ ಗರಿ, ಸೊ ಅದರಿಂದ ತಯಾರಿಸಿದ ಮನೆಯನ್ನ ಕಟ್ಟಿ ಅಲ್ಲಿ ಆ ಮಣ್ಣಿನ ನೆಲದಲ್ಲಿ ನಾವಿರ್ತಾ ಇದ್ವಿ. ಒಬ್ರಿಗೆ ಹೇಳುವ ಮುಂಚೆ ಅವರ ಮನಸ್ಸಿಗೆ ಎಷ್ಟು ನೋವಾಗ್ತದೆ ಅನ್ನೋದನ್ನ ನೀವು ತಿಳ್ಕೊಂಡು ಹೇಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. Hi, welcome back to V J Kavitha's world YouTube channel. So home tour ಮಾಡ್ತಾ ಇದ್ದೇನೆ. ತುಂಬ ಜನ ಹೇಳಿದ್ರಲ್ವಾ home tour ಮಾಡಿ ಅಂದರೆ, ಅಂದರೆ ಮನೆಯನ್ನೆಲ್ಲ ತೋರಿಸಿ ಅಂತ ಹೇಳಿದ್ರಿ. ಬಟ್ ನಾನು ಮನೇಲಿ ವ್ಲಾಗ್ ಮಾಡ್ತಾ ಇರೋದು, ಆದರೂ ನೀವು ಕೇಳಿದಕ್ಕೋಸ್ಕರ ಇವತ್ತು ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇದುವೇ ನೋಡಿ ನಮ್ಮ ಮನೆ ಎಂಟ್ರೆನ್ಸ್. ಈ ಕಡೆ ಬಂದರೆ ಒಂದು ಗಾರ್ಡನ್. ಇದು ನನ್ನ ತಮ್ಮ ಮಾಡಿರೋದಾಯ್ತೆಲ್ಲ. ಅಲ್ಲಲ್ಲಿ ರಾಶಿ ಎಲ್ಲ ಇದೆ, ನಿಮಗೆ ಗೊತ್ತಿರ್ಬೋದು ಮಳೆಗಾಲ ಅಲ್ವಾ. ಮಳೆಗಾಲ ಇದೊಂದು ಸಣ್ಣ ಪಾರ್ಕ್ ಟೈಪಲ್ಲಿ ಮಾಡಿದ್ದಾನೆ. ಸಂಜೆ ಹೊತ್ತಲ್ಲಿ ಇಲ್ಲಿ ಬಂದು ಕೂತ್ಕೊಂಡ್ರೆ ಒಂಥರ ರಿಲೀಫ್ ಫೀಲ್ ಸಿಗುತ್ತೆ. ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಸೆಕೆ ಆದಾಗ ಇಲ್ಲಿ ಬಂದು ಕೂತ್ಕೊಳ್ತಾ ಇದ್ವಿ. ಮತ್ತೆ ಇದು ನನ್ನ ತಮ್ಮ ನೇತಾಡ್ಲಿಕ್ಕಂತೆ, ಜಿಮ್ ಮಾಡ್ಲಿಕ್ಕಂತೆ. ಓಕೆ, ಮಳೆಗಾಲ ಆಗಿರೋದ್ರಿಂದ ಎಲ್ಲ ಬಟ್ಟೆಗಳ ರಾಶಿಯೇ ಕಾಣ್ಬೋದು. ನಮ್ಮ ಮನೆಯ ಎರಡು ಸಾರಥಿ. ನಾನು ಕ್ಯಾಮರಾ ಕ್ಯಾಮರಾ ಸ್ಟ್ಯಾಂಡ್ ಆಗಿ ಇದನ್ನೇ ಯೂಸ್ ಮಾಡೋದು. ಫುಲ್ ಬಟ್ಟೆ ಒಣಗ್ಲಿಕ್ಕೆ ಹಾಕಿದ್ದಾರೆ. ಇದೊಂದು ನನ್ನ ಅಮ್ಮಂದು ಹಳೆ ಮಿಷಿನ್. ಇದೆಲ್ಲ ಸ್ಟಿಚ್ಚಿಗೆಲ್ಲ ಕೆಲವರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅಲ್ಲಲ್ಲಿ ರಾಶಿ ಉಂಟು. ಇದೊಂದು ಹಳೆ ಮಿಷಿನ್. ನಮ್ಮ ಮನೆದೊಂದು ಸ್ಟೋರಿ ಹೇಳಿಕೊಂಟು ನಿಮಗೆ. ಮೇನ್ ನಾನು ವಿಡಿಯೋ ಮಾಡಲಿಕ್ಕೆ ರೀಸನ್ ಅದುವೇ. ಬನ್ನಿ ಮನೆಯೊಳಗೆ ಹೋಗುವ. ಫಸ್ಟಿಗೆ ಫೇಸ್ ಮತ್ತೆ ತೋರಿಸ್ತೇನೆ ನಿಮಗೆ. ಫಸ್ಟಿಗೆ ನೋಡುವ, ಇಲ್ಲಿ ಒಂದು ಮಿರರ್ ಇದೆ. ಇದುವೇ ನಾನು.
ಸೊ ನೋಡಿ, ಇದು ನಮ್ಮೊಂದು ಹಳೆಯ ಟಿವಿ. ಬಟ್ ಈ ಥರ ಟಿವಿ ಇನ್ನು ಬರ್ಲಿಕ್ಕಿಲ್ಲ ಅಲ್ವಾ, ತುಂಬ ವರ್ಷ ಆಯಿತು ಹಳೆಯ ಟಿವಿ. ಸೊ ಇಲ್ಲಿ ಬಂದರೆ ಇಲ್ಲಿ ಯಾರು ಸಣ್ಣ ಮಗು ಅಂತ ಕೇಳಬೇಡಿ, ಇದು ನಮ್ಮ ಮನೆಗೆ ಒಬ್ಬ ಚೇತು ಅಂತ ಬರ್ತಾನೆ ನೋಡಿ. ಸೊ ಅವನು ಗಿಫ್ಟ್ ಮಾಡಿರೋದು, ಇದು ತಮ್ಮನಿಗೆ ಗಿಫ್ಟ್, ಇದು ನನಗೆ ಗಿಫ್ಟ್ ಬರ್ಡೇಗೆ ಕೊಟ್ಟಿರೋದು. ಅಲ್ಲಿ ನೋಡಿದರೆ ಒಂದು ಭಗವದ್ಗೀತೆ, ಅದು ಮಗುವಿನ ನಾಮಕರಣಕ್ಕೆ ಹೆಸರಿಟ್ಟದ್ದು ಬೋರ್ಡ್ ಅದು. ಮತ್ತೆ ಇದೆಂತ ಅಂತ ಹೇಳಿದರೆ ಇದೊಂದು ಎನ್ವೈರೋ ಗ್ಲೋಬ್ ಅಂತ, ಇದಕ್ಕೆ ನಾಲ್ಕು ಸಾವಿರ ಏನೋ ಉಂಟು. ನಾನು ಮೋದಿ ಕೇರಲ್ಲಿ ಇರಬೇಕಾದ್ರೆ ತಗೊಂಡಿರೋದು. ರೇಡಿಯೇಷನ್ ಪ್ರೊಟೆಕ್ಷನ್, ಈಗ ನಾವು ಮೊಬೈಲ್ ಅದು ಇದೆಲ್ಲ ಯೂಸ್ ಮಾಡ್ತೇವಲ್ವಾ, ಸೊ ಅದನ್ನು ಪ್ರೊಟೆಕ್ಟ್ ಮಾಡುತ್ತೆ. ಸೊ ಹಾಗಾಗಿ ತಗೊಂಡಿರೋದು ಇದನ್ನು. ಮತ್ತೆ ಈ ಕಡೆ ಬಂದರೆ ಇದೆಲ್ಲ ನನ್ನ ತಮ್ಮಂದು, ಅವನಿಗೆ ಇಲ್ಲ. ಎಲ್ಲ ಎನ್ ಸಿ ಸಿ ಅದು ಇರುವಂಥ ಸರ್ಟಿಫಿಕೇಟ್ ಎಲ್ಲ ಇದೆ. ಇದೆಲ್ಲ ಒಂದೇ, ಇದಕ್ಕಿಂತ ಒಂದು ನಾಲ್ಕು ಪಟ್ಟು ಜಾಸ್ತಿ ಮೆಡಲ್ಸ್ ಇತ್ತು. ಅಲ್ಲಿ ನೋಡಿ ನೀವೆಲ್ಲ ಗಮ್ ನಿಲ್ಲುದಿಲ್ಲ, ಹಾಗಾಗಿ ಎಲ್ಲ ಕೆಳಗೆ ಬಿದ್ದು ಬೇರೆ ತೆಗ್ದಿಟ್ಟಿದ್ದಾರೆ ಅಮ್ಮ. ತುಂಬ ಉಂಟು ಈ ಥರ ಮೆಡಲ್. ಮತ್ತೆ ಇದೆಲ್ಲ ನೋಡಿ ಅವನಿಗೆ ಸಿಕ್ಕಿದ್ದು, ಮತ್ತೆ ನಂದು ಕೂಡ ಉಂಟು ಇದರಲ್ಲಿ ನೋಡಿ. ಇದು ನನ್ನ ಸಣ್ಣ ತಮ್ಮನಿಗೆ ಸಿಕ್ಕಿದ್ದು, ಗುರುಪ್ರಸಾದ್ಗೆ. ಮತ್ತೆ ಈ ಕಡೆ ಬಂದ್ರೆ ಇದು ನಾನು ಮತ್ತು ನನ್ನ ತಮ್ಮ, ಅವನಿಗಿಲ್ಲ ಅಂತ ಹೇಳಿದಲ್ವ, ತೀರಿ ಹೋಗಿದ್ದಾನೆ, ಶಿವಪ್ರಸಾದ್ ಅಂತ. ಸೊ ಅವನು ಮತ್ತು ನಾನು, ಇದೆಲ್ಲ ಒಂದೇ ನೋಡಿ ಮೆಮೊರೀಸ್ ಎಲ್ಲ. ಇದು ಮದುವೆಗೆಲ್ಲ ತೆಕ್ಕಿದ್ದು ಗಿಫ್ಟ್. ಇಲ್ಲಿ ನೋಡಿ ಗುರುಗಾಣಿಗಿದ್ದಾನೆ, ಗುರು ಮತ್ತು ಸಂಜು. ಇದು ಮಗುವಿನ ನಾಮಕರಣದ ಹೊತ್ತಿದ್ದು. ಅದರಲ್ಲೆಲ್ಲ ಉಂಟು ನೋಡಿ ಡೇಟ್, ಕೆ ಜಿ, ಮತ್ತೆ ಟೈಮ್, ಹಾಸ್ಪಿಟಲ್, ಮತ್ತೆ ಬ್ಲಡ್ ಗ್ರೂಪ್ ಎಲ್ಲ ಉಂಟು. ಇದೆಲ್ಲ ಗಿಫ್ಟ್ ಸಿಕ್ಕಿರೋದು ಬರ್ಡೇಗೆಲ್ಲ. ಇದೆಲ್ಲ ತಮ್ಮಂದು, ಅವನು ಕಬಡ್ಡಿ ಅದು ಇದು ಅಂತೆಲ್ಲ ತುಂಬ ಇದ್ದ, ಅಥ್ಲೆಟಿಕ್ಸ್ ಎಲ್ಲ. ಇದು ನೋಡಿ ನಮ್ಮ ಬ್ಯೂಟಿ ಕ್ವೀನ್ ವಸಂತಿ ಅಕ್ಕ ಹೇಗಿದ್ರಲ್ವಾ. <laughs> ಇದೆಲ್ಲ ಹೋಗಿದೆ ಗೈಸ್. ಮತ್ತೆ ಆಲ್ಮೋಸ್ಟ್ ಎಲ್ಲ ಸೋಲ್ಡ್ ಔಟ್ ಆಗಿದೆ, ಇಷ್ಟು ಬಾಟಲ್ ಉಳಿದಿದೆ. ಇದು ಅಮ್ಮ ನ್ಯಾಚುರಲ್ ಹೇರ್ ಆಯಿಲ್. ಸೊ ಇಲ್ಲೇ ಇಡುದು ಒಂದು, ಕೆಲವಿದೆಲ್ಲ ಬೇರೆ ಬಾಕ್ಸಲ್ಲಿ ಇಡ್ತೇವೆ. ಈಗ ಲಾಸ್ಟ್ ಉಳ್ದಿರೋದಿಷ್ಟೇ, ಹಾಗಾಗಿ ಇಲ್ಲಿ ಇಟ್ಟಿದ್ದೇವೆ ಈಗ. ಇದೆಲ್ಲ ನನ್ನ ತಮ್ಮನ ಪೇಂಟಿಂಗ್ಸ್. ಇದೆಲ್ಲ ಗಿಫ್ಟ್ ಸಿಕ್ಕಿರೋದೆಲ್ಲ. ಮತ್ತೆ ದೇವರ ಕೋಣೆ, ದೈವದ ಕೋಣೆ, ದೇವರಲ್ಲ ದೈವದ ಕೋಣೆ.
ಅಪ್ಪೆ ಮಂತ್ರದೇವತೆ ಮತ್ತು ಅಪ್ಪೆ ಕಲ್ಲುಟ್ಟಿ ದೈವ. ಮತ್ತು ಇದು ನನ್ನ ತಮ್ಮಂದು ಗುರುಗಾಣಿಗ ಒಂದು. ಸೊ ಅವನು ದೈವದ ಚಾಕರಿ ಮಾಡುವವನು, ಹಾಗಾಗಿ ಸಂಕ್ರಾಂತಿ ಮತ್ತು ನೇಮೋತ್ಸವ ಎಲ್ಲ ಇದ್ದರೆ ಇದಕ್ಕೆ ಹೋಗ್ತಾನೆ. ಎರಡು ಉಂಟು ನೋಡಿ ಕೊಂಬು. ಅವನಿಗೆ ಅವನಿಗೀಗ ಏಜ್ ಏನು ಅಷ್ಟು ಆಗಲಿಲ್ಲ, ಟ್ವೆಂಟಿ ಏನೋ, ಟ್ವೆಂಟಿ ಕೂಡ ಅಲ್ಲ, ನೈನ್ಟೀನ್ ಟ್ವೆಂಟಿ ಅಷ್ಟೇ. ಟೂ ತೌಸಂಡ್ ಫೋರ್ ಅವನು. ಆದರೂ ಸಣ್ಣ ವಯಸ್ಸಲ್ಲೇ ಎಲ್ಲ ಜವಾಬ್ದಾರಿ. ಇದೆಲ್ಲ ದೈವಸ್ಥ ದೈವಕ್ಕೆ ಸಂಬಂಧಪಟ್ಟದೆಲ್ಲ. ಅದು ಸೋಲಾರ್ ಇದ್ದು box, solar fan, solar light ಎಲ್ಲ ಉಂಟಲ್ವ, ಅದರದ್ದೆಲ್ಲ ಬಾಕ್ಸ್. ನೆಕ್ಸ್ಟ್ ಇದು ಹೀಗೆ ಎಂತ ಹೇಳ್ತಾರೆ, ಇಲ್ಲಿ ಒಂದು ರೂಮು, ರೂಮಲ್ಲ ಇದು, ಜಸ್ಟ್ ಒಂದು ಹಾಲ್ ಟೈಪಲ್ಲಿ ಉಂಟು. ಇಲ್ಲಿ ನನ್ನ ಅಪ್ಪ ಮತ್ತೆ ತಮ್ಮ, ಹ್ಮ್ ಮಗು. ಇದೊಂದು ರೂಮ್ ಇರೋದು ನಮ್ಮ ಮನೇಲಿ, ರೂಮ್ ಅಂತ ಇರೋದು ಇದೊಂದೇ. ಎಲ್ಲ ಹಾಗಾಗಿ ಉಂಟು. ನಾನು ಹೇಗೆ ಉಂಟು ಹಾಗೆ ತೆಗಿತಾ ಇದ್ದೇನೆ ಎಲ್ಲ ವಿಡಿಯೋಸ್, ಮತ್ತೆ ಏನ ಹೇಳ್ಬೇಡಿ. ಮಗು ಮಲಗಿದಾಳೆ ಮಲಗಿದಾಳೆ ಸೊ ಇನ್ನು ಹೇಳ್ಬೇಡಿ, ಹಾಗಾಗಿ ಉಂಟು, ಎಲ್ಲ ಕ್ಲೀನ್ ಮಾಡಲಿಲ್ಲ ಅಂತ. ಮತ್ತೆ ಇದೊಂದು ಅಡುಗೆ ರೂಮು. ಅಡುಗೆ ರೂಮ್ ಕೂಡ ಅಷ್ಟೇ, ಏನು ದೊಡ್ಡ ಪಾಶ್ ಏನಿಲ್ಲ. ಅದೊಂದು ಸ್ಟಿಕ್ಕರ್ ಅಂಟಿಸಿದ್ದು ವಿಡಿಯೋಸ್ಗೆಲ್ಲ ಚೆನ್ನಾಗಿ ಬರಲಿ ಅಂತ, ಬಟ್ ಅದೆಲ್ಲ ಹಾಳಾಗಿ ಹೋಗಿದೆ, ಚೆನ್ನಾಗಿಲ್ಲ ಅದು. ಆನ್ಲೈನಿಂದ ತಕೊಂಡದ್ದು. ಮತ್ತೆ ಇದು ಒಲೆಗೆ ಇಲ್ಲಿ ಎಲ್ಲ ಕೆಲವೆಲ್ಲ ಇಟ್ಟಿದ್ದಾರೆ. ಅದೆಲ್ಲ ಒಲೆ ಒಲೆಗೆಲ್ಲ ಆ ಥರ ಆದದ್ದು ನೋಡಿ ಮೇಲೆ. ಮತ್ತೆ ಇಲ್ಲೆಲ್ಲ ಕೆಲವು ಇಟ್ಟಿದ್ದಾರೆ. ಇಷ್ಟೇ ನಮ್ಮನೆ. ಮತ್ತೆ ಇಲ್ಲಿ ಒಂದು ಉಂಟು, ಇಲ್ಲಿ ನಮ್ಮೆಲ್ಲ ಹಿಡಿಸುಡಿ ಮಾಡಿಟ್ಟಿದ್ದಾರೆ ನೋಡಿ. ಮತ್ತೆ ಇದು ವಾಶ್ರೂಮ್, ಟಾಯ್ಲೆಟ್ ಎಲ್ಲ. ಮತ್ತೆ ಆ ಕಡೆ ಹೋದ್ರೆ ಅಲ್ಲೆಲ್ಲ ಬಟ್ಟೆಗಳ ರಾಶಿ ಇರ್ಬೋದು, ಮಳೆಗಾಲಕ್ಕೆಲ್ಲ ಈ ಥರ ಕಟ್ಟಿಗೆಲ್ಲ ಮಾಡಿಟ್ಟಿದ್ದಾರೆ. ಒಂದು ನಾಯಿ ಇದೆ, ಮತ್ತೆ ಎಲ್ಲ ಕಟ್ಟಿಗೆಲ್ಲ ಹಾಕಿಟ್ಟಿದ್ದಾರೆ ನೋಡಿ ಅಷ್ಟೇ. ಇನ್ನೊಂದು ರೂಮ್, ಅದು ಎಲ್ಲ ಸ್ಟೋರ್ ಅದು ಇದು ಅಂತೆಲ್ಲ, ಸ್ಟೋರ್ ರೂಮ್ ತರನೇ, ಬಟ್ಟೆ ಎಲ್ಲ ಹಳೆ ಬಟ್ಟೆ ಅದು ಇದು ಅಂತೆಲ್ಲ ಇಡುವಂಥದ್ದು ಅಷ್ಟೇ. ಇದೆಲ್ಲ ಅಷ್ಟು ಕೆಲಸ ಆಗ್ಲಿಲ್ಲ ಇಲ್ಲಿದೆಲ್ಲ. ಮತ್ತೆ ಫ್ರಿಜ್ ಎಲ್ಲ ಇಲ್ಲಿ ಉಂಟು. ಇಷ್ಟೇ ನಮ್ಮ ಮನೆ, ಇಷ್ಟೇ ಆಯ್ತಾ. ಮಣ್ಣಿನ ಪಾತ್ರೆ ಇಲ್ಲಿ ಉಂಟು. ಮತ್ತೆ ಈ ಕಡೆಯಿಂದ ನೋಡಿದ್ರೆ ನೋಡಿ, ಅಲ್ಲಿ ವಸಂತಿ ಅಕ್ಕ ಎಲ್ಲಿಯೋ ಕಾಣ್ತಾ ಇದ್ದಾರಲ್ವಾ <laughs> ನೋಡಿ, ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನನ್ನ ಅಮ್ಮ. ಇದೆಲ್ಲ ನಮ್ದೇ ಪ್ಲೇಸ್.
ಇದು ಮಗುವಿಗೆಲ್ಲ ಮಗುವಿನ ಡ್ರೆಸ್ ಅದು ಇದು ಅಂತೆಲ್ಲ ಹಾಕಿಡೋದು. ಇದೊಂದು ಕೂತ್ಕೊಳ್ಳೋದು, ಇದು ಮಗುವಿನ ವಾಕರ್ ಅಷ್ಟೇ. ಮತ್ತೇನು ಗೊತ್ತಾ, ನಾನು ಮೇಯ್ನ್ ಒಂದು ವಿಡಿಯೋ ಮಾಡೋದಕ್ಕೆ ರೀಸನ್ ಇದೆ, ಮನೆ ವಿಡಿಯೋ. ಯಾಕಂತ ಹೇಳಿದರೆ ಇದು ಆ್ಯಕ್ಚುಲಿ ಈ ಥರ ಆಗಿದ್ದೇ ನನ್ನ ಮದುವೆನ ಮದುವೆ ಟೈಮಲ್ಲಿ ಮನೆಯೆಲ್ಲ ಕರೆಕ್ಟ್ ಆಗಿದ್ದು. ಸೊ ಮೊದಲಿನ ಮನೆ ಹೇಗಿತ್ತು ಅಂತ ಜಸ್ಟ್ ಒಂದು ಹಾಕ್ತೇನೆ ಫೋಟೋಸ್ ಎಲ್ಲ, ಸೊ ನೋಡಿ. ಇದನ್ನು ಯಾಕೆ ಹೇಳಬೇಕಿತ್ತು ಅಂತ ಹೇಳಿದರೆ, ನನ್ನ ನನ್ನ ಅಮ್ಮ ಅಂದರೆ ನಮ್ಮ ನಮ್ಮ ಮನೆ ಮಣ್ಣಿನಿಂದ ಎಂತ ಹೇಳ್ತಾರೆ, ಮಣ್ಣಿನಿಂದ ಕಟ್ಟಿದಂಥ ಮನೆ. ಸೊ ಅಪ್ಪ ಕಟ್ಟಿದ ಮನೆ, ಓಕೆ. ಕಲ್ಲೆಲ್ಲ ಕರೆಕ್ಟ್ ಇತ್ತು, ಆದರೆ ಸಿಮೆಂಟಿನ ಬದಲು ಮಣ್ಣಿನಲ್ಲಿ ಮಾಡಿದ್ರು. ಸೊ ಹಾಗಾಗಿ ಅಪ್ಪ ತೀರಿದ ನಂತರ ತುಂಬ ಕಷ್ಟ ಆಯಿತು ಮನೆಯಲ್ಲಿ. ಬಾಗಿಲೆಲ್ಲ ಅದೆಲ್ಲ ಹೋಗಿತ್ತು, ಮತ್ತು ಮನೆ ಕೂಡ ಬೀಳಿಕ್ಕಾಗಿತ್ತು. ಹಾಗಾಗಿ ಹೀಗೆ ಓಟೆಲ್ಲ ಕೇಳ್ಕೊಂಡು ಬರ್ತಾರಲ್ವಾ, ಓಟೆಲ್ಲ ಕೇಳ್ಕೊಂಡು ಬರುವಾಗ ಹೇಳಿದರು, ಯಾವ ಪಕ್ಷ ಅದು ಇದೆಲ್ಲ ಬೇಡ, ಕೇಳಿದರು, ಮನೆ ಯಾಕೆ ಈ ಥರ ಇದೆ, ಬೇರೆ ಮನೆ ಕಟ್ಟಿ ಪಂಚಾಯತ್ ಕಡೆಯಿಂದ ನಿಮಗೆ ಹಣ ಸಿಗುತ್ತೆ, ಮತ್ತು ಒಂದೊಂದು ಕಂತಿನ ಹಾಗೆ ಸಿಗ್ತದೆ, ಮತ್ತು ಒಂದು ಸಣ್ಣ ಮನೆ ಕಟ್ಟಿ ಕೂತ್ಕೊ ಕೂತ್ಕೊಳ್ಬೋದಲ್ವಾ, ಗಟ್ಟಿ ಮನೆ ಆಗ್ತದಲ್ವಾ ಅಂತ. ಸೊ ಅದನ್ನು ನಂಬಿಟ್ಟು ನನ್ನ ಅಮ್ಮ ಮನೆ ಕಟ್ಟಲಿಕ್ಕೆ ಹೊರಟರು. ಸೊ ಧರ್ಮಸ್ಥಳ ಸಂಘದಿಂದ ಲೋನ್ ಕೂಡ ಮಾಡಿದರು, ಪ್ಲಸ್ ಈ ಕಡೆ ಪಂಚಾಯತಿಗೆ ಕೂಡ ಅರ್ಜಿ ಹಾಕಿದ್ರು. ಆದರೆ ಪಂಚಾಯತಿದ ಹಣ ಸಿಗಬೇಕಾದ್ರೆ ಎಷ್ಟು ಅಲೆದಾಡಿದಾರಂತ ಹೇಳಿದರೆ, ಆಗ ಯಾವ ಪಕ್ಷದವರು ಕೂಡ ಇಲ್ಲ, ಓಟ್ನವರು ಕೂಡ ಇಲ್ಲ, ಯಾರು ಕೂಡ ಇಲ್ಲ. ಸೊ ಮನೆ ಮನೆದು ಹಣ ಪೆಂಡಿಂಗ್ ಉಂಟಂತ ಹೇಳುವಾಗ ಅದು ಬರ್ತದೆ ಬರ್ತದೆ ಅಂತ ಎಲ್ಲರಿಗೆ ಹಣ ತಿನ್ನಿಸ್ಬೇಕಿತ್ತು ಪಂಚಾಯತಿನ. ಆಗ ಅಂದರೆ ಒಂದು ಹತ್ತು ವರ್ಷಕ್ಕಿಂತ ಮುಂಚೆ ಅವರಿವರಿಗೆ ಅಂತ ಇಲ್ಲಿ ಬ್ರೋಕರ್ ಅಂತೆ, ಹಾಗೆ ಅಂತೆ ಹೀಗೆ ಅಂತೆ ಒಂದು ಹಣ ಸಿಗಬೇಕಾದ್ರೆ ಅವರಿಗೂ ಹಣ ಕೊಡಬೇಕಿತ್ತು ನಾವು, ಅಂತ ಪರಿಸ್ಥಿತಿ. ಈ ಥರ ಈಗದ ಕಾಲದಲ್ಲಿ ಆದರೆ ನಾನು ಹೇಗಾದರೂ ಮಾಡ್ತಿದ್ದೆ, ಆಗ ನಾವೆಲ್ಲ ಸಣ್ಣವರು, ನಾನು ಎಷ್ಟನೇ ಒಂದು ಒಂಬತ್ತು ಹತ್ತನೇ ಕ್ಲಾಸ್ ಇರ್ಬೋದು. ಸೊ ಆ ಟೈಮಲ್ಲಿ ಅಮ್ಮ ಮನೆ ಕಟ್ಟಲಿಕ್ಕೆ ಹೊರಟಿರೋದು. ತುಂಬ ಅಂದರೆ ತುಂಬ ಕಷ್ಟ ಆಗಿತ್ತು ಪಾಪ ಅಮ್ಮನಿಗೆ. ಒಂದು ಹೆಣ್ಣು ಹೆಂಗಸು ಒಂದು ಮನೆ ಕಟ್ಟಬೇಕಾದ್ರೆ ಎಷ್ಟು ಇರುತ್ತೆ, ಸಂಬಂಧಿಕರು ಅಂತ ಕೇಳ್ಬೋದು ನೀವು. ಸೊ ಸಂಬಂಧಿಕರು ಇದ್ದರು, ಯಾವಾಗ ಹಣ ಇತ್ತು ಆಗ ಮಾತ್ರ ಅವರು ಕೆಲಸ ಮಾಡ್ತಿದ್ರು, ಅವರಿಗೆ ಸ್ಯಾಲ್ರಿ ಜಾಸ್ತಿ ಕೊಡಬೇಕಿತ್ತು. ಕೆಲಸ ಮಾಡಿದವರು ಕೂಡ ಅಷ್ಟೇ, ಮೇಸ್ತ್ರಿಯಿಂದ ಹಿಡಿದು ಎಲ್ಲರೂ ಕೂಡ ತುಂಬ ಮೋಸ ಮಾಡಿದ್ದಾರೆ. ಅಂದರೆ ಅಮ್ಮ ಬೆಳಿಗ್ಗೆ ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ಬಿಸಿ ಊಟಕ್ಕೆ ಹೋಗ್ತಾಯಿದ್ರು. ರಾತ್ರಿ ನರ್ಸ್ ಹೆಲ್ಪರ್ ಆಗಿ ಅಂದರೆ ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ತಾಯಿದ್ರು, ಡೆಲಿವರಿ ಅದು ಇದು ಅಂತೆಲ್ಲ ಮಾಡೋದೆಲ್ಲ ಕೆಲಸ ಇತ್ತು ಅವರಿಗೆ. ನಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾಯಿದ್ರು. ಬೆಳಿಗ್ಗೆ ಈ ಕೆಲಸ ಮಾಡಲಿಕ್ಕೆ ಬರ್ತಾರಲ್ವಾ, ಅವರು ಕ ಸರಿಯಾಗಿ ಕೆಲಸ ಮಾಡ್ತಾ ಇರಲಿಲ್ಲ. ಅದು ಹೇಗೆ ಕಲ್ಲಿನ ಲೆಕ್ಕ ಅಲ್ಲ, ದಿನದ ಲೆಕ್ಕ ಇತ್ತು ಸ್ಯಾಲ್ರಿ ಎಲ್ಲ ಅವರಿಗೆ. ಹಾಗಾಗಿ ತುಂಬ ಮೋಸ ಮಾಡ್ತಾಯಿದ್ರು, ಕುಡಿದು ಹಾಗೆ ಮಲಗುದು, ಮತ್ತು ಕೆಲಸ ಮಾಡಲಿಕ್ಕಿಲ್ಲ, ಈ ಥರ ಎಲ್ಲ ತುಂಬ ಇತ್ತು. ತುಂಬ ಎಲ್ಲರೂ ಪ್ರತಿಯೊಬ್ಬರು ಕೂಡ ಆ ಟೈಮಲ್ಲಿ ನಮಗೆ ಮೋಸ ಮಾಡಿದ್ದಾರೆ. ಯಾಕಂದರೆ ಅಮ್ಮನಿಗೆ ಏನು ಗೊತ್ತಿಲ್ಲ, ಯಾರು ಕೇಳೋರಿಲ್ಲ, ಇದು ಮಾಡೋರಿಲ್ಲ. ಒಂದು ಯಾರಾದರೂ ಗಂಡಸರು ಅಂತ ಇದ್ದರೆ ಕೇಳ್ತಾರಲ್ವಾ ಯಾಕೆ ಕೆಲಸ ಆಗಿಲ್ಲ ಅಂತ. ಇವರು ಹೆಂಗು ಹೆಂಗಸು, ಹೆಣ್ಣು ಹೆಂಗಸು, ಹಾಗಾಗಿ ಕೇಳಲಿಕ್ಕಾಗೋದಿಲ್ಲ, ಆ ಥರ ಎಲ್ಲ ಇತ್ತು. ಅವರಂತೆ ಇವರಂತೆ ದೊಡ್ಡ ಅಕ್ಕನ ಮಗಂತೆ ಹಾಗೆ ಹೀಗೆ ಅಂತ ಬರ್ತಾಯಿದ್ರು. ಆದರೆ ಅವರಿಗೆ ಸ್ಯಾಲ್ರಿ ಕೂಡ ಕೊಡಬೇಕಿತ್ತು, ಪ್ಲಸ್ ಎಂತ ಅಷ್ಟೇ ಏನು ಕುಡಿಲಿಕ್ಕೆ ಅದಕ್ಕೆ ಇದಕ್ಕೆ ಅಂತೆಲ್ಲ ಕೊಡಬೇಕಿತ್ತು. ಆದರೂ ಪಾಪ ಅಮ್ಮ ಕಷ್ಟಪಟ್ಟು ಮನೆಯನ್ನು ಕಟ್ಟಿಸಿದ್ರು. ಕಟ್ಟಿಸಿ ಹಂಚಿನ ಕೆಲಸ ಏನೂ ಆಗಿರಲಿಲ್ಲ, ಇಷ್ಟೇ ಮಾಡಿದರು. ಸೊ ಕೆಳಗೆ ನಾನು ನಿಮಗೆ ತೋರಿಸ್ತೇನೆ, ಅದು ಜಮ್ಮು ನೇರಳೆದ್ದು ನಾನು ತೋರಿಸ್ತಾ ಇದ್ದಲ್ವ ವಿಡಿಯೋದಲ್ಲಿ. ಸೊ ಅದೇ ಪ್ಲೇಸಲ್ಲಿ ಮಡಲು ಉಂಟಲ್ವಾ, ತೆಂಗಿನ ಗರಿ, ಸೊ ಅದರಿಂದ ತಯಾರಿಸಿದ ಮನೆಯನ್ನು ಕಟ್ಟಿ ಅಲ್ಲಿ ಮಣ್ಣಿನ ನೆಲದಲ್ಲಿ ನಾವು ಇರ್ತಾ ಇದ್ವಿ. ಅಲ್ಲಿ ಹೇಗೆ ಅಂತ ಹೇಳಿದರೆ ಒಂದು ಅಡಿಗೆ ರೂಮು, ಒಂದು ಹಾಲ್ ಅಷ್ಟೇ. ಸೊ ಆ ಹಾಲಿಗೆ ಹಾವು ಬರ್ತಾ ಇತ್ತು, ಚೇರಂಟೆ ಅದು ಇದು ಅಂತ, ಮತ್ತೆ ಚೇಳು ಎಲ್ಲ ಬರ್ತಾ ಇತ್ತು. ಎಷ್ಟು ಕಷ್ಟದ ಜೀವನ ಅಂತ ಹೇಳಿದ್ರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆಗಿದ್ವಿ ನಾವೇ. ಮತ್ತೆ ಇಲ್ಲಿ ಕೆಲಸ ಆಗೋದು ಕಾಣೋದಿಲ್ಲ, ಯಾಕಂದ್ರೆ ಇಲ್ಲಿ ಪಂಚಾಯತಿ ಕಡೆಯಿಂದ ಹಣ ಸಿಗ್ತಾ ಇಲ್ಲ ನಮಗೆ. ಹಣಕ್ಕಾಗಿ ಅಮ್ಮ ಪಾಪ ಅಲ್ಲಿ ಅಲ್ಲಿ ಹೋಗ್ಬೇಕು, ಪಂಚಾಯತಿ ಗ್ರಾಮ ಸಭೆಗೆ ಹೋಗ್ಬೇಕು, ಅದಕ್ಕೆ ಹೋಗ್ಬೇಕು, ಇದಕ್ಕೆ ಹೋಗ್ಬೇಕು. ಪಾಪ ಅಲ್ವಾ ಅಮ್ಮ, ಅವರಿಗೆ ಗೊತ್ತಿರೋದಿಲ್ಲ, ಮಾತಾಡಿರ್ಲಿಲ್ಲ ಹಾಗೆ ಹೀಗೆ ಅಂತ. ಮತ್ತೆ ಒಂದು ದಿವಸ ಹೋಗಿ ಮಾತಾಡಿದ್ದಾರೆ, ತುಂಬ ಮಾತಾಡಿದ್ದಾರೆ. ಆನಂತರ ಬೇಗ ಬೇಗ ಕೆಲಸ ಎಲ್ಲ ಆಯಿತು. ಕೆಲಸ ಎಂತ, ಇಲ್ಲಿ ನಮ್ಮ ಹತ್ರ ಹಣವೂ ಖಾಲಿಯಾಗಿತ್ತು, ಧರ್ಮಸ್ಥಳ ಸಂಘದಿಂದ ತೆಗೆದು ಅಂತ ಹೇಳಿದಲ್ವ, ಅದು ಕೂಡ ಖಾಲಿಯಾಗಿತ್ತು. ದುಡ್ದದೆಲ್ಲ ಸಾಲ ಕಟ್ಟಲಿಕ್ಕೆ ಆಗ್ತಾ ಇತ್ತು. ವಿಡಿಯೋ ಮಾಡಬೇಕಾದ್ರೆ ಜೋರಾಗಿ ಹತ್ಲು, ಹಾಗಾಗಿ ಇವಳನ್ನು ಸಹ ತಂದು ಕೂರಿಸಿದ್ದೇನೆ. ಅಲ್ಲಿ ಅಮ್ಮ ಹಿಂದೆ ಕೆಲಸ ಮಾಡ್ತಿದ್ದಾರಲ್ವ, ಹಾಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ಬೋದು, ಬಟ್ ನನಗೆ ವಿಷಯ ಹೇಳಲಿಕ್ಕಿತ್ತು, ಹಾಗಾಗಿ ವಿಡಿಯೋ ಪಟ ಪಟನ ಮಾಡ್ತಿದ್ದೇನೆ. ಆಯಿತು, ಅಷ್ಟು ಕೆಲಸ ಆಯಿತು. ಮತ್ತು ಹಂಚೆಲ್ಲ ಆಗಿರಲಿಲ್ಲ. ಪಾಪ ನಮ್ಮ ಒಬ್ಬರು ನೇಬರ್ ಅವರು ಆಚಾರಿ, ಹಾಗಾಗಿ ಅವರು ಬಂದು ಎಲ್ಲ ಕೆಲಸ ಎಲ್ಲ ಮಾಡಿದರು. ಯಾವುದೇ ಎಂಥ ಸ್ಯಾಲ್ರಿ ಅದು ತಗೊಳ್ಳದೆ ಅವರು ಅವರ ಮಗ ಮತ್ತು ಕೆಲವರು ಕೆಲಸದವರೆಲ್ಲ ಕರ್ಕೊಂಡು ಬಂದು ಹೇಗಾದರೂ ಮಾಡಿದರು. ಸೊ ಅದು ತುಂಬ ಖುಷಿ ಇದೆ. ಹೆಲ್ಪ್ ಅಂತ ಆದದ್ದು ನಮಗೆ ಅದು ಮಾತ್ರ. ಮತ್ತು ಯಾರು ಕೂಡ ನಮಗೆ ಒಂದು ನಯ ಪೈಸೆ ಹೆಲ್ಪ್ ಮಾಡಲಿಲ್ಲ ಆ ಟೈಮಲ್ಲಿ. ಮತ್ತು ಆ ಟೈಮಲ್ಲಿ ನಯ ಪೈಸೆ ಕೂಡ ನಮಗೆ ಹೆಲ್ಪ್ ಆಗಿರಲಿಲ್ಲ ಯಾರು ಕೂಡ. ಮತ್ತು ಆಯಿತು, ಮ ಇದೆಲ್ಲ ಕಾಂಕ್ರೀಟ್ ಕೆಲಸ ಎಲ್ಲ ಆಗಿರಲಿಲ್ಲ. ಮಣ್ಣಿನ ನೆಲದಲ್ಲಿ ಇದ್ವಿ ನಾವು. ಮಣ್ಣಿನ ನೆಲದಲ್ಲಿ ಆ ಕಲ್ಲೆಲ್ಲ ಚುಚ್ತಾ ಇತ್ತು ಮಲಗುವಾಗೆಲ್ಲ. ಸೊ ಆ ಪರಿಸ್ಥಿತಿಯಲ್ಲೇ ಇದ್ವಿ. ಸಗಣಿ ಎಲ್ಲ ಹಾಕ್ತಾಯಿದ್ರು. ಮತ್ತು ಬಾಗಿಲೆಲ್ಲ ಹಾಕಿರಲಿಲ್ಲ ನಮಗೆ, ಬಾಗಿಲು ಆಗಿರಲಿಲ್ಲ. ಸೊ ಆಗ ಒಂದು ಗೋಣಿಯ ಇದನ್ನು ಹಾಕಿದ್ರು, ಹಾಗೆ ಇತ್ತು ನಮ್ಮ ಮನೆ. ಮತ್ತು ಸಾರ್ಮೆ ಎಂತ ಆಗಿರಲಿಲ್ಲ, ಕಲ್ಲಿದ್ದೇ ಇತ್ತು ಮನೆಯೆಲ್ಲ. ಅದು ನಿಮಗೆ ನಾನು ಫೋಟೋಸ್ ಇದ್ದರೆ ಅದನ್ನು ಹಾಕ್ತೇನೆ, ಆಗ ನಿಮಗೆ ಗೊತ್ತಾಗುತ್ತೆ ಹೇಗೆ ಯಾವ ಪರಿಸ್ಥಿತಿಯಲ್ಲಿ ಇತ್ತು ಆಗ ಮನೆ ಅಂತ. ಆನಂತರ ಒಂದೊಂದೇ ಕೆಲಸ ಮಾಡ್ತಾ ಬಂದ್ವಿ. ಅಂದರೆ ನಾವು ನನಗೆ ಕಲಿತು ಜಾಬ್ ಆಯಿತು. ಜಾಬ್ ಆದ ನಂತರ ಇದು ಬಾಗಿಲಿದ್ದು ಕೆಲಸ ಆಗಿರ್ಬೋದು, ಮತ್ತು ಒಂದೊಂದು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ತಾ ಏನೋ ಹೇಗಾದರೂ ಮನೆಯೆಲ್ಲ ಡೆವಲಪ್ಮೆಂಟ್ ಆಯಿತು. ಮತ್ತು ಹಾಲ್ ಒಂದು ಸಾರಣೆ ಮಾಡಿಸಿದ್ವಿ, ಸುಣ್ಣ ಹಾಕಿತ್ತು, ಇಷ್ಟ ಆದದ್ದು ಕೆಲಸ. ಮತ್ತು ನಂದು ಪೂರ್ತಿ ಮನೆ ಆಗಿದ್ದೇ ಮದುವೆ ಟೈಮಲ್ಲಿ. ಸೊ ಆಗ ಕೂಡ ತುಂಬ ಜನ ಹೇಳಿದರು, ನನ್ನ ತಮ್ಮ ತೀರಿ ಹೋದ್ದು ಜನವರಿ ಹದಿನಾರಕ್ಕೆ, ನನ್ನ ಮದುವೆ ಇದ್ದದ್ದು ಮೇ ಇಪ್ಪತ್ತೆರಡು. ನಿಮಗೆ ಗೊತ್ತಿರ್ಬೋದು, ಈ ಹಿಂದೂ ಸಂಪ್ರದಾಯದಲ್ಲಿ ಒಂದು ಮನೆಯಲ್ಲಿ ತೀರಿ ಹೋದರೆ ಆ ವರ್ಷದೊಳಗೆ ಮದುವೆ ಆಗಬೇಕು, ಮತ್ತೆ ಮೂರು ವರ್ಷ ಕಳಿಬೇಕಾಗ್ತದೆ ಮೂರು ವರ್ಷದ ನಂತರ. ಸೊ ನನಗೆ ಮದುವೆ ಭಾಗ್ಯ ಇದ್ದದ್ದು ಅದೇ ಟೈಮಲ್ಲಿ. ಸೊ ಹಾಗಾಗಿ ಮನೇಲಿ ಮದುವೆದು ಅರ್ಜೆಂಟ್ ಎಲ್ಲ ಆಯಿತು. ಆಗ ಎಲ್ಲ ಹೇಳುದಂತೆ ಮನೆಯದೆಲ್ಲ ರಿಪೇರಿ ಮಾಡಿಸಿದ್ದೆಲ್ಲ ಅದು ಸಾಲ ಮಾಡಿ ಮಾಡಿಸಿರೋದು. ಹ್ಞೂ ಓಕೆ, ನಮ್ಮ ಹತ್ರ ಇದ್ದು ಅಥವಾ ಅವನ ಹಣ ಉಂಟು ಅಂತ ನಾವು ಮಾಡಿಸಿಲ್ಲ. ಸೊ ತುಂಬ ಜನ ಹೇಳಿದ್ರಂತೆ ಅವರಿಗೆ ತುಂಬ ಹಣ ಸಿಕ್ಕಿದೆ, ಹಾಗಾಗಿ ಮನೆಯಲ್ಲೆಲ್ಲ ಚಂದ ಮಾಡ್ತಿದ್ದಾರೆ ಅಂತ. ನಮಗೆ ಮನೆ ಚಂದ ಮಾಡಬೇಕು ಅಂತಿದ್ರೆ ಮದುವೆ ಟೈಮಲ್ಲಿ ನಾವು ಧರ್ಮಸ್ಥಳ ಸಂಘದಿಂದ ಮೂರ್ನಾಲ್ಕು ಲಕ್ಷ ಲೋನ್ ತೆಗಿತಾ ಇರ್ಲಿಲ್ಲ. ಅದೊಂದು ಕ್ಲಾರಿಟಿ ಇರಲಿ. ಓಕೆ, ನಮ್ಮ ಹತ್ರ ಹಣ ಇದ್ದಿದ್ರೆ. ನನ್ನ ಸಣ್ಣ ತಮ್ಮನಿಗೆ ಏನಿತ್ತು ಅಂತ ಹೇಳಿದ್ರೆ, ದೊಡ್ಡ ತಮ್ಮನಿಗೆ ಕೂಡ, ಅಂದ್ರೆ ತೀರಿ ಹೋದ ತಮ್ಮ ಇದ್ದಾನಲ್ಲ, ಅವನ ಡ್ರೀಮ್ ಇದ್ದದ್ದು ಕೂಡ ಅಕ್ಕನ ಮದುವೆ ಚೆಂದಾಗಿ ಮಾಡಬೇಕು, ಗ್ರ್ಯಾಂಡ್ ಮಾಡಬೇಕು, ನಮ್ಮ ಬಡತನ ಅದರಲ್ಲೆಲ್ಲ ತೋರಿಸಬಾರ್ದು, ಗ್ರ್ಯಾಂಡ್ ಮಾಡಬೇಕು ಒಟ್ಟಾರೆ ಅಂತ. ಸೊ ಅವನ ಆಸೆಯಾಗಿ ನನ್ನ ತಮ್ಮ ಅಂದ್ರೆ ಗುರು ಇದ್ದಾನಲ್ವಾ, ಸೊ ಅವನು ತುಂಬಾ ಚೆನ್ನಾಗಿ ನನ್ನ ಮದುವೆ ಕಾರ್ಯ ಮಾಡಿದ್ದಾನೆ. ಒಂದು ಅವನಿಗೆ ಆಗ ಎಷ್ಟು ವರ್ಷ, ಹದಿನೆಂಟು ವರ್ಷ ಸಹ ತುಂಬಿರ್ಲಿಲ್ಲ. ಹದಿನೆಂಟು ವರ್ಷದಲ್ಲಿ ಜವಾಬ್ದಾರಿ ತಕೊಂಡು ನನ್ನ ಮದುವೆ ಮಾಡಿದಾನಂತ ಹೇಳಿದ್ರೆ ನೀವೇ ಅನ್ಕೊಳ್ಳಿ ಅವನು ಎಷ್ಟು ಕಷ್ಟ ಪಡ್ತಾ ಇದ್ದ. ಅವನು ಒಂಬತ್ತನೇ ಕ್ಲಾಸಿಗೆ ಕ್ಲಾಸ್ ಎಲ್ಲ ಬಿಟ್ಟು, ಅಂದ್ರೆ ಸ್ಕೂಲೆಲ್ಲ ಬಿಟ್ಟು ಮನೆಗೋಸ್ಕರ ದುಡಿತಾ ಇದ್ದ. ನನ್ನ ದೊಡ್ಡ ತಮ್ಮ ಇದ್ದಾನಲ್ವಾ, ಅವನಿಗೆ ಅದು ಫೀಸ್ ಅದು ಇದು ಅಂತೆಲ್ಲ ಇವನೇ ನೋಡ್ಕೊಳ್ತಿದ್ದ, ಅವನ ಖರ್ಚು ವೆಚ್ಚ ಎಲ್ಲ ನೋಡ್ತಾ ಇದ್ದ. ಆಗ್ಲೇ ಅವನಿಗೆ ಜವಾಬ್ದಾರಿ ಇತ್ತು. ಆ ಅಡಿಕೆ ಸುಳಿಲಿಕ್ಕೆ ಹೋಗ್ತಾ ಇದ್ದ, ಮತ್ತೆ ಇದ್ದ ಕೆಲಸ ಕೂಲಿ ಕೆಲಸ ಅದು ಇದೆಲ್ಲ ಮಾಡಿದ್ದಾನೆ ಪಾಪ ನನ್ನ ಮದ್ವೆಗೋಸ್ಕರ. ಧರ್ಮಸ್ಥಳ ಸಂಘದಿಂದ ಲೋನ್ ತೆಗ್ದ, ಈಗಲೂ ಕಟ್ತಿದ್ದಾರೆ, ವಾರಕ್ಕೆ ಮೂರು ಸಾವಿರದ ಏಳ್ನೂರು ಈಗಲೂ ಕಟ್ತಿದ್ದಾರೆ. ಓಕೆ, ನಮ್ಗೆ ಒಂದ್ ವೇಳೆ ಹಣ ಇರ್ತಿದ್ರೆ ನಾವು ಸಾಲ ತೆಗೆಯುವ ಅವಶ್ಯಕತೆ ಇರ್ಲಿಲ್ವಾ, ಹಲ್ ಹೌದಲ್ವಾ? ಹ್ಮ್ ಸೊ ಹಾಗೆ ಹೇಳಿದ್ದು ತುಂಬಾ ನಂಗೆ ಬೇಸರ ಇದೆ. ಆ, ನನ್ನ ಅದು ಕೂಡ ನನ್ನ ಮದ್ವೆ ಟೈಮಲ್ಲಿ ಹೇಳಿದ್ದು. ಮದ್ವೆ ತೆಗ್ ಮದ್ವೆ ಗ್ರ್ಯಾಂಡ್ ಮಾಡಿದ್ದಕ್ಕೆ ಕೂಡ ಹಾಗೆ ಹೇಳಿದ್ದಾರೆ, ಆ, ಅವರಿಗೆ ತುಂಬಾ ಹಣ ಇತ್ತು ಹಾಗಾಗಿ ಮಾಡಿದ್ದಾರೆ ಅಂತ. ಒಬ್ರಿಗೆ ಹೇಳುವ ಮುಂಚೆ ಅವರ ಮನಸ್ಸಿಗೆ ಎಷ್ಟು ನೋವಾಗ್ತದೆ ಅನ್ನೋದನ್ನ ನೀವು ತಿಳ್ಕೊಂಡು ಹೇಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾ, ನಾನು ವೀಡಿಯೋಸ್ ಎಲ್ಲ ಮಾಡುವಾಗ ಕೆಲವರು ಅನ್ಕೊಂಡಿರ್ಬೋದು ಇವರಿಗೆ ಇವರು ಸ್ವಲ್ಪ ರಿಚ್ ಇದ್ದಾರೆ ಹಾಗೆ ಹೀಗೆ ಅಂತ. ನಾವು ರಿಚ್ ಅಲ್ಲ, middle class family ನಮ್ಮದು, middle class family ನಮ್ಮದು. ಯಾವುದೇ ರೀತಿಯಲ್ಲೂ ಕೂಡ ಎಂತ ಹೇಳ್ತಾರೆ, ಸಾಲ ಮಾಡಿಯೇ ಮದುವೆ ಮಾಡ್ಸಿರೋದು, ಸಾಲ ಮಾಡಿಯೇ ಸೀಮಂತದ್ದು ಮಾಡಿಸಿರೋದು ಎಲ್ಲವೂ ಹೌದು. ಹಸ್ಬೆಂಡ್ ಫ್ಯಾಮಿಲಿ ಓಕೆ, ಅವರು ಹಸ್ಬೆಂಡ್ ಫ್ಯಾಮಿಲಿ ಬಗ್ಗೆ ಇನ್ನೊಂದ್ಸಲ ನಾನು ವಿಡಿಯೋ ಮಾಡ್ತೇನೆ, ಅಲ್ಲಿದ್ದು home tour ಕೂಡ ಮಾಡ್ತೇನೆ. ಸೊ ಇಷ್ಟು ಹೇಳಬೇಕಿತ್ತು ನನಗೆ.
ಸೊ ವಿಡಿಯೋ ನೀವು ಕೇಳಿದಕ್ಕೋಸ್ಕರ ಮಾಡ್ತಿರೋದು. ಸೊ ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ. ನೀವು ಕೂಡ subscribe ಮಾಡಿಲ್ಲ ಅಂತ ಹೇಳಿದ್ರೆ subscribe ಮಾಡಿಕೊಂಡು ಇನ್ನು ಮುಂದೆ ನೆಕ್ಸ್ಟ್ ವಿಡಿಯೋಸ್ ಎಲ್ಲ ನೋಡಿ ಅಂತ ಹೇಳ್ತಾ, ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ tata, bye, take care. Tata ಮಂಪಲೆ, ಟಾಟಾ ಮಂಪಲೆ, <laughs> tata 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 guys, tata, <laughs> bye.